ಇಲ್ಲ, ಇದರಲ್ಲಿ ಎರಡು ಭಾಗ ಇದೆ. ಒಂದು ನೀವು ಹೇಳಿದ್ರು ವೀಲಿಂಗ್ದು ಅದು ಖಂಡಿತ ಅದು ನಮ್ಮ ವ್ಯಾಪ್ತಿಗೆ ಬರ್ತದೆ. ನಾವು ಖಂಡಿತ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಮತ್ತು ಬೇರೆ ಬೇರೆ ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಭಾಳ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಕ್ರಮ ತಗೊಳ್ತಾ ಇದ್ದೀವಿ. ಮಾತ್ರ ವೀಲಿಂಗ್ ಯಾರು ಮಾಡ್ತಾರೋ ಅವ್ರ ಮೇಲೆ ಮಾತ್ರ ಅಲ್ಲ, ಅವ್ರು ಯಾರು ಇಂಥ ಅಂಗಡಿಯವರು ಗಾಡಿಗೆ ಮಾಡಿಫೈ ಮಾಡಿದ್ದಾರೆ, ಪ್ಲಸ್ ಹಳೆ ಕೇಸಸ್ ಯಾರ್ಯಾರ್ದು ಇದೆ ಅವ್ರ ಮೇಲೆ ಕ್ರಮ ತಗೊಳ್ಳೋದು. ಎರಡನೇ ಭಾಗ ಇರೋದು ಟ್ರಾಫಿಕ್ದು ಹೌದು ಜ್ವಲಂತ ಒಂದು ಸಮಸ್ಯೆ ಇದೆ ಇಲ್ಲಿ. ಬಟ್ ಬರೇ ಪೊಲೀಸ್ ಕಡೆಯಿಂದ ಅದು ಒಂದು ಸಾಲ್ವ್ ಮಾಡಲಿಕ್ಕೆ ಅದು ನಾವು ಒಪ್ಪೋದಿಲ್ಲ. ಇದು ಒಂದು ಬೇರೆ ಬೇರೆ ಇಲಾಖೆದು ಎಲ್ಲ ಸೇರಿಕೊಂಡು ನಾವು ಮಾಡ್ತೀವಿ. ಇವತ್ತೇ ಕೂಡ ಜಸ್ಟ್ ನಾನು ಬೆಳಿಗ್ಗೆ ಇವತ್ತು ಬೇರೆ ಇಲಾಖೆ ಅಂದರೆ transport department, BBMP, BDA, national highway ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ ಎಲ್ಲರ ಜೊತೆಗೆ ನಾವು ಒಂದು ಸಮನ್ವಯ ಒಂದು ಸಮಿತಿ ಒಂದು ಮೀಟಿಂಗ್ ಕೂಡ ಆಯಿತು ನಮ್ಮ ಟ್ರಾಫಿಕ್ ಆಫೀಸರ್ಸ್ ಜೊತೆಗೆ. ಸೊ ಭಾಳ ಪರಿಣಾಮಕಾರಿ ಕೆಲವು ಸಜೆಷನ್ಸ್ ಬಂದಿದೆ. ಅದರಲ್ಲಿ ನಾವು ನಿಧಾನ ನಿಧಾನಾಗಿ ಏನೇನು ನಮ್ಮ ಕೈಲಿದೆ ಅದು ಖಂಡಿತ ನಾವು ಮಾಡ್ತೀವಿ. ಬಟ್ ಎಸ್, ಇದು ಲಾಂಗ್ ಟರ್ಮ್ ಮತ್ತು ಶಾರ್ಟ್ ಟರ್ಮ್ ಎರಡು ಟೈಪ್ ಮೆಷರ್ಸ್ ಬೇಕಾಗುತ್ತೆ. ಶಾರ್ಟ್ ಟರ್ಮ್ ಮೆಷರ್ಸ್ ನಮ್ಮ ಕೈಲಿ ಏನಿದೆ ಖಂಡಿತ ಅದು ನಾವು ತಕ್ಷಣ ತೊಗೊಳ್ತೀವಿ. ಇಲ್ಲ, ಇದರಲ್ಲಿ ಎರಡು ಭಾಗ ಇದೆ. ಒಂದು ನೀವು ಹೇಳಿದ್ರು ವೀಲಿಂಗ್ದು ಅದು ಖಂಡಿತ ಅದು ನಮ್ಮ ವ್ಯಾಪ್ತಿಗೆ ಬರ್ತದೆ. ನಾವು ಖಂಡಿತ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಮತ್ತು ಬೇರೆ ಬೇರೆ ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಭಾಳ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಕ್ರಮ ತಗೊಳ್ತಾ ಇದ್ದೀವಿ. ಮಾತ್ರ ವೀಲಿಂಗ್ ಯಾರು ಮಾಡ್ತಾರೋ ಅವ್ರ ಮೇಲೆ ಮಾತ್ರ ಅಲ್ಲ, ಅವ್ರು ಯಾರು ಇಂಥ ಅಂಗಡಿಯವರು ಗಾಡಿಗೆ ಮಾಡಿಫೈ ಮಾಡಿದ್ದಾರೆ, ಪ್ಲಸ್ ಹಳೆ ಕೇಸಸ್ ಯಾರ್ಯಾರ್ದು ಇದೆ ಅವ್ರ ಮೇಲೆ ಕ್ರಮ ತಗೊಳ್ಳೋದು. ಎರಡನೇ ಭಾಗ ಇರೋದು ಟ್ರಾಫಿಕ್ದು ಹೌದು ಜ್ವಲಂತ ಒಂದು ಸಮಸ್ಯೆ ಇದೆ ಇಲ್ಲಿ. ಬಟ್ ಬರೇ ಪೊಲೀಸ್ ಕಡೆಯಿಂದ ಅದು ಒಂದು ಸಾಲ್ವ್ ಮಾಡಲಿಕ್ಕೆ ಅದು ನಾವು ಒಪ್ಪೋದಿಲ್ಲ. ಇದು ಒಂದು ಬೇರೆ ಬೇರೆ ಇಲಾಖೆದು ಎಲ್ಲ ಸೇರಿಕೊಂಡು ನಾವು ಮಾಡ್ತೀವಿ. ಇವತ್ತೇ ಕೂಡ ಜಸ್ಟ್ ನಾನು ಬೆಳಿಗ್ಗೆ ಇವತ್ತು ಬೇರೆ ಇಲಾಖೆ ಅಂದರೆ transport department, BBMP, BDA, national highway ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ ಎಲ್ಲರ ಜೊತೆಗೆ ನಾವು ಒಂದು ಸಮನ್ವಯ ಒಂದು ಸಮಿತಿ ಒಂದು ಮೀಟಿಂಗ್ ಕೂಡ ಆಯಿತು ನಮ್ಮ ಟ್ರಾಫಿಕ್ ಆಫೀಸರ್ಸ್ ಜೊತೆಗೆ. ಸೊ ಭಾಳ ಪರಿಣಾಮಕಾರಿ ಕೆಲವು ಸಜೆಷನ್ಸ್ ಬಂದಿದೆ. ಅದರಲ್ಲಿ ನಾವು ನಿಧಾನ ನಿಧಾನಾಗಿ ಏನೇನು ನಮ್ಮ ಕೈಲಿದೆ ಅದು ಖಂಡಿತ ನಾವು ಮಾಡ್ತೀವಿ. ಬಟ್ ಎಸ್, ಇದು ಲಾಂಗ್ ಟರ್ಮ್ ಮತ್ತು ಶಾರ್ಟ್ ಟರ್ಮ್ ಎರಡು ಟೈಪ್ ಮೆಷರ್ಸ್ ಬೇಕಾಗುತ್ತೆ. ಶಾರ್ಟ್ ಟರ್ಮ್ ಮೆಷರ್ಸ್ ನಮ್ಮ ಕೈಲಿ ಏನಿದೆ ಖಂಡಿತ ಅದು ನಾವು ತಕ್ಷಣ ತೊಗೊಳ್ತೀವಿ.